ನಮಸ್ಕಾರ, ಇದು ನಿಮ್ಮ GBH63 Updates YouTube channel. 12ನೇ ಶತಮಾನದಲ್ಲಿ ಬಸವಣ್ಣನವರು ವಿಶ್ವ ಮಾನವ ಜನಾಂಗಕ್ಕೆ ಸಂವಿಧಾನವನ್ನು ಕೊಟ್ಟಿದ್ದಾರೆ ಎಂದು ಮುಖ್ಯಮಂತ್ರಿ ಚಂದ್ರು ಹೇಳಿದರು. ತಾಲೂಕಿನ ಕಮ್ಮತ್ತಹಳ್ಳಿ ಗ್ರಾಮದಲ್ಲಿ ಲಿಂಗೈಕ್ಯ ಚನ್ನಬಸವ ಮಹಾಶಿವಯೋಗಿಗಳ 19ನೇ ವರ್ಷದ ಪುಣ್ಯ ಸ್ಮರಣೆ ಹಾಗೂ ಬಸವ ತತ್ವ ಸಮ್ಮೇಳನ ಎರಡು ದಿನಗಳ ಕಾಲ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಹಿರಿಯ ಕನ್ನಡ ಚಲನಚಿತ್ರ ಕಲಾವಿದ ಹಾಗೂ ಚಿಂತಕರಾದ ಮುಖ್ಯಮಂತ್ರಿ ಚಂದ್ರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಬಸವಣ್ಣ ಒಂದು ಜಾತಿ, ಧರ್ಮಕ್ಕೆ ಸೀಮಿತವಾಗಿಲ್ಲ, ವಿಶ್ವ ಮಾನವ, ಬಸವಣ್ಣನವರು ಹೇಳಿದಂತೆ ಇಷ್ಟಲಿಂಗ ಪೂಜೆ ಮಾಡಿ, ಅವರು ಸರ್ವ ಜನಾಂಗದ ಶಾಂತಿಯ ತೋಟ, ಸಾಮಾಜಿಕ ಚಿಂತಕ, ಜಾತ್ಯತೀತ ಧರ್ಮದ ಪ್ರಭಾವಿಕ, ರಾಜಕೀಯ ಮುತ್ಸದ್ದಿಯಾಗಿದ್ದರು. ಭಾರತಕ್ಕೆ ಅಂಬೇಡ್ಕರ್ ಸಂವಿಧಾನ ನೀಡಿದರೆ, ಬಸವಣ್ಣ ಇಡೀ ವಿಶ್ವಕ್ಕೆ ಏಳು ವಾಕ್ಯಗಳಲ್ಲಿ ಸಂವಿಧಾನವನ್ನು ಕೊಟ್ಟಿದ್ದಾರೆ,ಗುಡಿ ಪೂಜೆ ಮಾಡುವ ಅವಶ್ಯಕತೆಯಿಲ್ಲ, ಬಸವಣ್ಣನವರು ಸರ್ವ ಜನಾಂಗಕ್ಕೂ ಶಾಂತಿಯ ತೋಟವಾಗಿದ್ದರು. ಕಮ್ಮತ್ತಹಳ್ಳಿ ಗ್ರಾಮದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಸೇರಿರುವುದನ್ನು ನೋಡಿದರೆ ಅನುಭವ ಮಂಟಪವೇ ಇಲ್ಲಿದೆ, ನೋಡಲು ತುಂಬಾ ಚನ್ನಾಗಿದೆ ಎಂದು ಹೇಳಿದರು. ಡಾ.ಗುರುಬಸವ ಮಹಾಸ್ವಾಮಿಗಳು ಕಮ್ಮತ್ತಹಳ್ಳಿ, ಪಾಂಡೋಮಟ್ಟಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಡಾ.ಬಾಬು ಅರಳಿಕಟ್ಟಿಯವರು ತಮ್ಮ ಜೀವನವನ್ನೇ ವಚನ ಸಾಹಿತ್ಯಕ್ಕೆ ಮುಡುಪಾಗಿಟ್ಟಿದ್ದಾರೆ,ವಚನ ಸಾಹಿತ್ಯದ ಸೇವೆ ಮಾಡದಿದ್ದರೆ 23,000 ವಚನಗಳು ನಮಗೆ ಸಿಗುತ್ತಿರಲಿಲ್ಲ. 12ನೇ ಶತಮಾನದಲ್ಲಿ ಶರಣ ಶರಣೆಯರು ಆಧ್ಯಾತ್ಮಿಕ ತಳಹದಿ ಮೇಲೆ ಆಚಾರ ಮತ್ತು ವಿಚಾರಗಳನುಗುಣವಾಗಿ ಸಾಧನೆ ಮಾಡಿದ್ದಾರೆ. ಸೆಪ್ಟೆಂಬರ್ 1ನೇ ತಾರೀಖಿನಿಂದ ಪ್ರಾರಂಭವಾಗಿರುವ ಬಸವ ಸಂಸ್ಕೃತಿ ಅಭಿಯಾನ ಇಡೀ ರಾಜ್ಯದಲ್ಲಿ ಯಶಸ್ವಿಯಾಗಿ ನಡೆದಿದೆ. ಮುಕ್ತಾಯ ಸಮಾರಂಭ ಬೆಂಗಳೂರಿನಲ್ಲಿ 5ನೇ ತಾರೀಖು ಭಾನುವಾರ ನಡೆಯಲಿದೆ. ಲಕ್ಷಾಂತರ ಜನರು ಸೇರುವುದರಿಂದ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಎಂದು ಹೇಳಿದರು. ಸಹಜ ಸಾಗುವಳಿ ಪತ್ರಿಕೆ ಸಂಪಾದಕರು ಬೆಂಗಳೂರು ಗಾಯತ್ರಿ ವಿ ಮಾತನಾಡಿ, ಒಣ ಬೇಸಾಯ ಪದ್ಧತಿ ಹಾಗೂ ಸಾವಯವ ಕೃಷಿ ಬಗ್ಗೆ ಮಾಹಿತಿ ನೀಡಿ, ರೈತರು ಒಂದೇ ಬೆಳೆಯನ್ನು ಬೆಳೆಯದೆ ವಿವಿಧ ಧಾನ್ಯಗಳನ್ನು ಬೆಳೆಯಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾ.ಗುರುಬಸವ ಮಹಾಸ್ವಾಮಿಗಳು ವಿರಕ್ತಮಠ, ಕಮ್ಮತ್ತಹಳ್ಳಿ, ಪಾಂಡೋಮಟ್ಟಿ, ಶ್ರೀಗುರು ಮಹಾಂತ ಸ್ವಾಮಿಗಳು ಚಿತ್ತರಗಿ ಸಂಸ್ಥಾನಮಠ, ಇಳಕಲ್ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಸಿದ್ದಯ್ಯನಕೋಟೆ, ಮೊಳಕಾಲ್ಮುರು ತಾಲೂಕು, ಶ್ರೀ ಜಗದ್ಗುರು ಸೋಮಶೇಖರ ಮಹಾಸ್ವಾಮಿಗಳು ಕೊಟ್ಟೂರು ಗುರುಬಸವೇಶ್ವರ ಸಂಸ್ಥಾನಮಠ, ಉತ್ತಂಗಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಪವಾಡಬಸವಣ್ಣ ಮಠ, ನೆಲಮಂಗಲ, ಶ್ರೀ ಇಮ್ಮಡಿ ಮಹಾಂತ ಮಹಾಸ್ವಾಮಿಗಳು ಶ್ರೀಗುರು ಸಿದ್ಧಲಿಂಗೇಶ್ವರ ವಿರಕ್ತಮಠ, ಗದ್ದಿನಕೇರಿ, ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಲಿಂಗಸೂರು, ಚನ್ನಬಸವ ಮಹಾಸ್ವಾಮಿಗಳು ಹಿರೇಮಲ್ಲನಕೆರೆ, ಬಸವರಾಜ ದನ್ನೂರು ಉಪಾಧ್ಯಕ್ಷರು, ಜಾಗತಿಕ ಲಿಂಗಾಯತ ಮಹಾಸಭಾ ಬೀದರ್ ಹಾಗೂ ನಾಗರಾಜ ಹೊಸಕೋಟೆ ಇವರು ಬಸವ ತತ್ವದ ಬಗ್ಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಸವ ಭಜನಾ ಸಂಘ, ಗೆಳೆಯರು ಬಳಗ ಹಾಗೂ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಧನ್ಯವಾದಗಳು.
ಬೇಕು ಮತ್ತು ಕಟಿಬದ್ಧತೆ ಇರಬೇಕು ಮತ್ತು ಛಲ, ಹಠ ಇವೆಲ್ಲವೂ ಇರಬೇಕು. ಒಂದು ಜಾತಿಗೆ ಸೇರುವವರಲ್ಲ ಬಸವಣ್ಣ, ಒಂದು ಧರ್ಮಕ್ಕೆ ಸೇರುವವರಲ್ಲ ಬಸವಣ್ಣ. ವಿಶ್ವ ಮಾನವ, ಮಾನವತಾವಾದಿ. ಯೋಚನೆ ಮಾಡಿ ನಾವು ಇವತ್ತಿನ ದಿವಸ ಅವ್ರನ್ನ ಲಿಂಗಾಯತ ದೇವರು ಅಂತನೋ, ವೀರಶೈವ ದೇವರು ಅಂತನೋ, ನಮ್ಮ ದೇವರು ಅಂತನೋ ಗುಡಿ ಗುಂಡಾರ ಕಟ್ಕೊಂಡು ಅವ್ರು ಆಕ್ಚುಲಿ ಮೂರ್ತಿ ಪೂಜೆ ಮಾಡಬೇಡಿ ಅಂದ್ರು. ಲಿಂಗ ಪೂಜೆ ಮಾತ್ರ ಮಾಡಿ ಆತ್ಮಲಿಂಗ ಅಂತ ಮೂರ್ತಿ ಪೂಜೆ ಮಾಡ್ಕೊಂಡು ಒದ್ದಾಡ್ಸಿದ್ರು. ಅವ್ರು ವಿಶ್ವಮಾನವ, ಪ್ರಪಂಚಕ್ಕೆ ಬೇಕಾಗಿರ್ತಕ್ಕಂಥ ಒಬ್ಬ ದೊಡ್ಡ ವ್ಯಕ್ತಿ. ಎಂತದ್ದು ಕೊಡುಗೆ ಅವ್ರು ಕೊಟ್ಟಿರೋದು? ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಜನಾಂಗದ ಶಾಂತಿಯ ತೋಟ, ಸಮಾಜೋದ್ಧಾರಕ, ಸಾಮಾಜಿಕ ಚಿಂತಕ, ಜಾತ್ಯತೀತ ತತ್ವದ ಪ್ರಭಾರ, ರಾಜಕೀಯ ಮುತ್ಸದ್ದಿಯೂ ಕೂಡ ಹೌದು. ಅವರು ಅಂಬೇಡ್ಕರ್ ಅವರು ಕೊಟ್ಟರು. ಇದೆಲ್ಲಕ್ಕಿಂತ ದೊಡ್ಡ ಸಂವಿಧಾನವನ್ನೇ ಬಸವಣ್ಣವರು ಕೊಟ್ಟಿದ್ದಾರೆ 12ನೇ ಶತಮಾನದಲ್ಲಿ. ದೊಡ್ಡ ಸಂವಿಧಾನ, ಮಾನವತ ಮನುಷ್ಯ ಜಾತಿಗೆ, ವಿಶ್ವದ ಮನುಷ್ಯ ಜಾತಿಗೆ ಒಂದು ಸಂವಿಧಾನವನ್ನು ಕೊಟ್ಟವ್ರೆ.
ಈ ನಮಗೊಂದು ಮನಸ್ಸೈತಿ, ಈ ಮನಸ್ಸು ಯಾವಾಗಲೂ ಎದ್ರ ಮೇಲೆ ಕುಂತಿರ್ತೈತಿ ಅಂತಂದ್ರ ಇದಕ್ಕೆ ಇಂಡಿಪೆಂಡೆಂಟ್ ಸ್ಥಾನ ಇಲ್ಲ, ಇದಕ್ಕೆ ಮನಸ್ಸಿಗೆ ಇಂಡಿಪೆಂಡೆಂಟ್ ಸ್ಥಾನ ಇಲ್ಲ. ಇದಕ್ಕೆ ಒಂದು ಯಾವಾಗಲೂ ಆಶ್ರಯ ಬೇಕಿರುತ್ತೆ, ಮನಸ್ಸಿಗೆ ಒಂದು ಆಶ್ರಯ ಬೇಕಿರುತ್ತೆ. ಅದಕ್ಕೆ ಮನಸ್ಸು ಯಾವಾಗಲೂ ಎದ್ರ ಮೇಲೆ ಕುಂತಿರ್ತೈತಿ ಅಂದ್ರೆ ಒಂದು ವಸ್ತುವಿನ ಮೇಲೆ ಕುಂತಿರ್ತೈತಿ. ಯಾವುದೋ ಒಂದು ವಸ್ತು. ನೀವು ಹೆಣ್ಮಕ್ಳು ತಗೊಂಡ್ರಿ, ಒಂದ್ ಚಲೋ ಕಾಂಜರ್ ಸೀರೆ ನೋಡಿದ್ರೆ ಅದ್ರ ಮ್ಯಾಗ ಬಂದು ಕುಂತಿರ್ತೈತಿ, ಅದು ಬಹಳ ಚಲೋ ಐತೆ ಅಂತ. ಒಂದ್ ಯಾವ್ದು ಮೊಬೈಲ್ ತಗೊಳ್ರಿ, ಆ ಎಷ್ಟು ಚಲೋ ಐತೆ ಮೊಬೈಲ್, ಅದ್ರ ಮ್ಯಾಗ ಕುಂತಿರ್ತೈತೆ. ಹಂಗಾರೆ ಯಾವುದೋ ಒಂದು ವಿಷಯ ತಗೊಳ್ರಿ, ಯಾವುದೋ ಒಂದು ಸಬ್ಜೆಕ್ಟ್ ನಿರಂತರವಾಗಿ ಹರಿದಾಡೋದು ನೋಡಿ ಜನಗಳಿಗೆ, ಇದ್ರ ಮ್ಯಾಗ ಸಬ್ಜೆಕ್ಟ್ ಮ್ಯಾಗ ಕುಂತಿರ್ತೈತಿ ಮನಸ್ಸು, ಈ ವಿಷಯದ ಮೇಲೆ ಕುಂತಿರ್ತೈತಿ. ಆ ನಂತರದಲ್ಲಿ ಏನಾಗಿರ್ತೈತೆ ಅಂದ್ರೆ ಒಂದೊಂದು ಪ್ರದೇಶದ ಮೇಲೆ ಯಾವುದೋ ಒಂದು ಚಲೋ ಪ್ರದೇಶ ನೋಡ್ಕೊಂಡ್ ಬಂದ್ವಿ, ಹೋಗಿ ಬಂದ 4 ದಿವಸ ಪೂರ್ತಿ ಮನಸ್ಸು ಅದ್ರ ಮೇಲೆ ಕುಂತಿರ್ತೈತೆ. ಯಾರೋ ಒಂದು ಶಬ್ದದ ಮೇಲೆ ಕುಂತಿರ್ತೈತಿ, ಯಾರೋ ಒಂದು ನಮಗೆ ಕಿವ್ಯಾಗ ಬಂದು ಕೆಟ್ಟ ಶಬ್ದ ಹೇಳಿರ್ತಾರೆ, ಆ ಮನಸ್ಸೆಲ್ಲ ಆಡಿದ ಮಾತಿನ ಮೇಲೆ ಹೋಗಿರ್ತೈತಿ ಮನಸ್ಸೆಲ್ಲ. ಹಿಂಗ ಈ ಮನಸ್ಸು ಏನೈತಲ್ಲ, ಇದಕ್ಕೆ ಇಂಡಿಪೆಂಡೆಂಟ್ ಸ್ಥಾನ ಇಲ್ಲ, ಅದ್ರ ಮೇಲೆ ಇದ್ರ ಮೇಲೆ ಇದ್ರ ಮೇಲೆ ಕುತ್ಕೋತ ಇರ್ತೈತಿ. ಯಾವಾಗ ಇಷ್ಟಲಿಂಗದಲ್ಲಿ ನಾವು ಯೋಗ ಮಾಡಕ್ ಚಾಲು ಮಾಡ್ತೇವಿ, ಇಷ್ಟಲಿಂಗದಲ್ಲಿ ಯೋಗ ಮಾಡಕ್ ಚಾಲು ಮಾಡಿದಾಗ ಆ ಮನಸ್ಸು ಏನೈತಲ್ಲ, ಆ ಶಬ್ದ ಐತಲ್ಲ, ಆ ಶಬ್ದ ನಾಶ ಹೋಗ್ಬಿಡ್ತೈತಿ. ನಾಶ ಆದಾಗ ಶಬ್ದದ ಮೇಲೆ ಕುಂಡ್ರಾಕ ಮನಸ್ಸಿಗೆ ಜಾಗ ಇರಂಗಿಲ್ಲ. ಆ ಶಬ್ದ ನೆನಪು ಹಾರ್ಬಿಡ್ತೈತೆ, ಯಾವ್ದೋ ಒಂದು ಕಿವ್ಯಾಗ ನಿಂತಿರ್ತಾರೆ ನೋಡ, ಅದು ನೆನಪು ಹಾರ್ಬಿಡ್ತೈತಿ, ಹೋಗ್ಬಿಡ್ತೈತೆ. ಯಾವ
ಇಡೀ ನಾಡಿನಲ್ಲಿ ಬಹಳ ವಿಶೇಷ ಬೆಳೀತಾ ಇದೆ.
ಈಗೇನು ಸೆಪ್ಟೆಂಬರ್ 1ನೇ ತಾರೀಕಿನಿಂದ ಪ್ರಾರಂಭ ಆಗಿರುವಂತ ಬಸವ ಸಂಸ್ಕೃತಿ ಅಭಿಯಾನ ಕಾರ್ಯಕ್ರಮ ಇದೆಯಲ್ಲ, ಇಡೀ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ, ನಡೆದಿದೆ. ನಾಳೆ 30ನೇ ತಾರೀಕು ಕೊನೆ ಅಂತ ಬರುತ್ತೆ. ಮುಕ್ತಾಯ ಸಮಾರಂಭ ಅಕ್ಟೋಬರ್ 5ನೇ ತಾರೀಕು ಭಾನುವಾರ ಬೆಂಗಳೂರಿನಲ್ಲಿ ನಡೀತಾ ಇದೆ. ಆ ಬೆಂಗಳೂರಿನಲ್ಲಿ ಬಹಳಷ್ಟು ಜನ, ಲಕ್ಷಾಂತರ ಜನ ಸೇರುವಂತ ಅವಕಾಶ ಇದೆ, ಸೇರ್ತಾರೆ. ಹಾಗಾಗಿ ನೀವು ಕೂಡ ಧರ್ಮದ ಬಗ್ಗೆ ಕಾಳಜಿ ಇದ್ರೆ, ಧರ್ಮದ ಬಗ್ಗೆ ಪ್ರೀತಿ ಇದ್ರೆ, ಧರ್ಮದ ಬಗ್ಗೆ ಅಭಿಮಾನ ಇದ್ರೆ, ನಾವು ನಮ್ಮ ಧರ್ಮದಲ್ಲಿ ಹುಟ್ಟಿದೀವಿ, ನಾವು ಭಾಗವಹಿಸಲೇಬೇಕು ಅಂತಕ್ಕಂಥ ಛಲ ಇದ್ರೆ, ನೀವೆಲ್ಲರೂ ಭಾಗವಹಿಸಿದ ಎಲ್ಲರೂ ಕೂಡ ಅಕ್ಟೋಬರ್ 5ನೇ ತಾರೀಕು ಅಲ್ಲಿ ಬಂದ್ರೆ ಮಾತ್ರ ನೀವು ಧರ್ಮ ಅಭಿಮಾನಿಗಳಾಗ್ಲಿಕ್ಕೆ ಸಾಧ್ಯ ಆಗೋದು.
ಖಂಡಿತವಾಗಿ, ಯಾಕಂದ್ರೆ ಹಳ್ಳಿ ಹಳ್ಳಿಗಳಲ್ಲಿ ಅವತ್ತು ಆಗಷ್ಟೇ ನೀರ್ ಬಂದಿತ್ತು. ಆ ಮೋರಿಗಳಲ್ಲಿ ಇವಾಗಂತೂ ಹಳ್ಳಿಗಳಲ್ಲಿ ಮಧ್ಯದಲ್ಲಿ ಮೋರಿ ಮಾಡ್ಬಿಟ್ಟಿದಾರಲ್ಲ, ಆ ಮೋರಿಗಳಲ್ಲಿ ನೀರ್ ಹರಿತಾ ಇತ್ತು. ಮಹಿಳೆಯರೆಲ್ಲ ಇನ್ನೂ ಪಾತ್ರೆ ತೊಳಿತಾ ಇದ್ರು. ಅಂತ ಸನ್ನಿವೇಶದಲ್ಲೇ ಅವರು ಊರ್ ಊರಿನ ಗಲ್ಲಿ ಗಲ್ಲಿಗಳಲ್ಲಿ ನಮ್ ಜೊತೆಗೆ ಪಾದಯಾತ್ರೆಯನ್ನ ಬಂದ್ರು. ನಮಗೆ ನಿಜವಾಗ್ಲೂ ನಂಬಕ್ಕಾಗ್ಲಿಲ್ಲ, ಈ ತರ ಒಂದು ಸ್ವಾಮೀಜಿ ಈ ರೀತಿ ಜನರ ಜೊತೆ ಬೆರೀತಾರೆ ಅನ್ನೋದಾದ್ರೆ ನಿಜವಾಗ್ಲೂ ಮಠಗಳಿಂದ ಕ್ರಾಂತಿ ಆಗುತ್ತೆ. ಏನು ಕಲ್ಯಾಣದಲ್ಲಿ ಆಯ್ತು, ಆ ಕ್ರಾಂತಿ ಆಗುತ್ತೆ ಅನ್ನೋದ್ರಲ್ಲಿ ನಮಗೇನು ಅನುಮಾನ ಉಳಿಲಿಲ್ಲ. ಇರೋದು ಒಂದೇ ಮುಖ್ಯವಾದ ವಿಷಯ, ಜನರ ಜೊತೆ ಬೆರೆತು ಜನರ ಸಮಸ್ಯೆಗಳು ಇವತ್ತೇನಿದೆ ಅದನ್ನ ಕೇಳುವಂಥದ್ದು, ಅದಕ್ಕೆ ಸ್ಪಂದಿಸುವಂಥದ್ದು. ನಮ್ಮಿಂದ ದೊಡ್ಡದಾಗಿ ಏನೋ ಅದಕ್ಕೆ ಪರಿಹಾರಗಳು ಸಿಕ್ಕದೇ ಇದ್ರೂ ಪರವಾಗಿಲ್ಲ, ಆದ್ರೆ ಜನರ ಜೊತೆಗೆ ಇರೋದು ಇದೆಯಲ್ಲ, ಅದೇ ನಮ್ಗೆ ಜನರಿಗೆ ತುಂಬಾ ದೊಡ್ಡ ವಿಷಯ. ಅಷ್ಟರ ಮಟ್ಟಿಗೆ ಸ್ವಾಮೀಜಿಯವರು ಜನರ ಜೊತೆಗೆ ಇರೋದು ನಮಗೆಲ್ರಿಗೂ. ಈ ತರದ ಸ್ವಾಮೀಜಿಗಳು ಇರೋವರೆಗೂ ನಮ್ಮ ಕರ್ನಾಟಕ ನಿಜವಾಗ್ಲೂ ಸುಭದ್ರವಾಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ.